ಬಂಜಾರ ಸಮುದಾಯದ ವತಿಯಿಂದ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಹಮ್ಮಿಕೊಂಡಿದ್ದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು, ಪ್ರಿಯಾಂಕ್ ಖರ್ಗೆ ಅವರು, ತಾಂಡಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಜಯದೇವ್ ನಾಯಕ, ಸುಭಾಷ್ ರಾಠೋಡ್ ಮುಖಂಡರು, ಅನಂತ್ ನಾಯಕ್ ನ್ಯಾಯವಾದಿಗಳು, ಕೌಶಲ್ಯ ಅಭಿವೃದ್ಧಿ ನಿಗಮ ಅಧ್ಯಕ್ಷರಾದ ಕಾಂತನಾಯಕ್, ಮಾಜಿ ಸಚಿವರಾದ ಲಲಿತಾ ನಾಯಕ್, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಪ್ರಕಾಶ್ ರಾಠೋಡ್, ಜಾಲಲ್ ಜಲಜಾ ನಾಯಕ್, ರುದ್ರ ಪುನೀತ್, ಯುವ ಮುಖಂಡರು ವಿಜಯ್ ಜಾಧವ್, ಗಿರೀಶ್ ನಾಯಕ್, ಬಸವರಾಜ್ ನಾಯಕ್ ಸೇರಿದಂತೆ ಬಂಜಾರ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ಸಂದರ್ಭದಲ್ಲಿ ಸಾಧಕರಿಗೆ ಸನ್ಮಾನ ಮಾಡುವ ಮೂಲಕ ಅವರ ಕೀರ್ತಿಗೆ ಗೌರವ ಸಲ್ಲಿಸಲಾಯಿತು. ರಾಷ್ಟ್ರಪತಿ ಪುರಸ್ಕೃತ ಡಿವೈಎಸ್ಪಿ ಜಯರಾಜ್, ಪದೋನ್ನತಿ ಪಡೆದ ಡಿವೈಎಸ್ಪಿ ಕೆಎಲ್ ಕೃಷ್ಣ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದ ಸಂಜನಾ ಅವರನ್ನು ಸನ್ಮಾನಿಸಲಾಯಿತು.
ಅಥವಾ ವ್ಯಕ್ತಿ ನಮ್ಮಲ್ಲೇ ಜಗಳ ಹಚ್ತಾರೆ, ಜಾತಿ ಹೆಸರ ಮೇಲೆ, ಧರ್ಮದ ಹೆಸರ ಮೇಲೆ ಅಸೂಯೆ ಉಂಟು ಮಾಡ್ತಾರೆ. ಆ ವ್ಯಕ್ತಿ ಮತ್ತು ಆ ತತ್ವ, ಆ ಸಿದ್ಧಾಂತ ಆ್ಯಂಟಿ ನ್ಯಾಷನಲ್ ಅಂತ ಹೇಳ್ತಾರೆ ಅವರು. ಯಾರು ನಮ್ಮ ನಮ್ಮ ನಮ್ಮಲ್ಲೇ ಜಗಳ ಹಚ್ತಾರಲ್ಲ, in the name of religion, in the name of caste, in the name of jealousy, ಅಂಥವ್ರಿಗೆ ದೂರ ಇಡಬೇಕು ನಾವು. ಧರ್ಮ ಆಧಾರದ ಮೇಲೆ ನಾವು ರಾಷ್ಟ್ರವನ್ನು ಕಟ್ಟಿದ್ರೆ, if you play place creed above country, our country will lose its freedom for a second time because of these anti nationals ಅಂತ ಹೇಳ್ತಾರೆ. ಇವತ್ತು ಜಾತಿ ರಾಜಕಾರಣ ಯಾರು ಮಾಡ್ತಾ ಇರೋದು? ಧರ್ಮದ ರಾಜಕಾರಣ ಯಾರು ಮಾಡ್ತಾ ಇರೋದು? ನಮ್ಮ ಸಮಾಜದಲ್ಲಿ ಒಡಕ್ತಾ ಇರ್ತಾ ಇರೋದು ಯಾರು? ನಾವು ಮೇಲೆ ನೀವು ಕೆಳಗೆ ಅಂತ ಹೇಳ್ತಾ ಇರೋರು ಯಾರು? ಆ ಆಲೋಚನೆ ಸರಿ ಇಲ್ಲ ಅಂದರೆ ನೀವು ದೇಶದ್ರೋಹಿ ಅಂತ ಹೇಳ್ತಾ ಇರೋದು ಯಾರು? ಅದನ್ನು ನೀವು ಯೋಚನೆ ಮಾಡಬೇಕು. ಇಟ್ಸ್ ಈಗ ನಾವು ನೀವು ಹೇಳ್ದಾಗೆ ನಮ್ದಂತೂ ಜವಾಬ್ದಾರಿ ಇದೆ, ನಾವು ಮಾಡ್ತೀವಿ. ನೀವು ಹಿಂದೆ ಕೂತಿದ್ರಲ್ಲ.
ನಮಗೆ ಸಮಸ್ಯೆ ಬಂದಾಗಷ್ಟೇ ನೆನೆಸ್ರೆ ಅದು ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಿದಂಗೆ ಆಗೋದಿಲ್ಲ. ನಿರಂತರವಾಗಿ ಅವರ ವಿಚಾರಗಳನ್ನು ಸಮುದಾಯಕ್ಕೆ ಹೇಳುವಂಥ ಪ್ರಯತ್ನ ಆಗಬೇಕು. ನಮ್ಮ ಮುಂದಿನ ಮಕ್ಕಳಿಗೆ, ಪೀಳಿಗೆಗಳಿಗೆ ಅವರ ವಿಚಾರಗಳನ್ನು ಹೇಳಬೇಕಾಗುತ್ತೆ. ಯಾಕಂದರೆ ಇನ್ನೊಂದು ಕಡೆ ಅವರ ವಿಚಾರಗಳನ್ನು ಅವ್ರು ಮರೆಸುವಂಥ ಪ್ರಯತ್ನ ಇನ್ನೊಂದು ಕಡೆ ನಿರಂತರವಾಗಿ ನಡೀತಾ ಇದೆ. ಇನ್ನೊಂದು ದೊಡ್ಡ ಸಂಘಟನೆ ಇದೆ ನಮ್ಮ ದೇಶದಲ್ಲಿ. ನಮ್ಮ ಇತಿಹಾಸವನ್ನು ಮರಿಬೇಕು, ನಮ್ಮ ಕುರುಹುಗಳನ್ನು ನಾಶಪಡಿಸಬೇಕು, ನಿಮ್ಮ ಹಿಂದಿನ ಪೂರ್ವಜರು ಕಟ್ಟಿದಂಥ ಒಂದು ಸ್ಮಾರಕಗಳನ್ನು ಡಿಸ್ಕನೆಕ್ಟ್ ಮಾಡಬೇಕು ಇತಿಹಾಸಕ್ಕೆ ನಿಮಗೂ. ಅಂದರೆ ನೀವು ಹೊಸದನ್ನು ಹೊಸದರಲ್ಲೇ ಹೋಗ್ಬೇಕು. ಹಿಂದೆ ಹೆಂಗೆ ಬಂದೀವಿ, ಏನಾಯಿತು ಅನ್ನೋದು ಮರಿಬೇಕು ನಾವೆಲ್ಲ. ಅದು ನಿರಂತರವಾಗಿ ದೇಶದಲ್ಲಿ ನಡೀತಾ ಇದೆ. ಅದೇನಪ್ಪ ಅಂದ್ರೆ ಭಾಳ ದೊಡ್ಡ ಅಪಾಯ. ಯಾಕೆ ನಿಮ್ಮ ಇತಿಹಾಸ ನೀವೇನೋ ಮರೆತರೆ ಭಾಳ ದೊಡ್ಡ ಅಪಾಯ.